ನಾವು ಬಸ್ ಕರೆಕ್ಟಾಗಿ ಹೋಯ್ತಾ ಇದೀಯಾ?
ಎಸ್, ಇದು ಸಾರಿಗೆ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ನೋಡಲೇಬೇಕಾದ ಸುದ್ದಿ. ಮನೆ, ಹೋಟೆಲ್, ಪಾರ್ಟಿ ಹಾಲ್ನಲ್ಲಿ ಬರ್ತ್ಡೇ ಆಚರಿಸಿಕೊಳ್ಳುವುದನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಬಸ್ ಕಂಡಕ್ಟರ್ ಮಹಾಶಯ ತಾನು ಕಾರ್ಯನಿರ್ವಹಿಸುವ ಚಲಿಸುತ್ತಿರುವ ಬಸ್ನಲ್ಲೇ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿರುವ ವಿಚಿತ್ರ ಘಟನೆ ಮೈಸೂರು ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ಚಲಿಸುತ್ತಿರುವ ಸಾರಿಗೆ ಬಸ್ಸಿನಲ್ಲೇ ಮಹಿಳಾ ಪ್ರಯಾಣಿಕರು ಬಸ್ ಇಂಜಿನ್ ಮೇಲೆ ಕೇಕ್ ಇಟ್ಟು ಅದನ್ನ ಕತ್ತರಿಸಿ ನಿರ್ವಾಹಕನ ಜನ್ಮದಿನವನ್ನು ಆಚರಿಸಿ ಸೆಲ್ಫಿ ತೆಗೆದುಕೊಂಡ ಈ ದೃಶ್ಯ ಈಗ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಚಲಿಸುವ ಬಸ್ಸಿನಲ್ಲಿ ನಡೆಯುತ್ತಿದ್ದ ಈ ಹೈಡ್ರಾಮಾ ಹಾಗೂ ನಿರ್ವಾಹಕ ಮತ್ತು ಚಾಲಕನ ಹುಚ್ಚಾಟಕ್ಕೆ ಇತರೆ ಪ್ರಯಾಣಿಕರು ಬೆಚ್ಚಿಬಿದ್ದು ಸರಿಯಾಗಿ ಓಡಿಸಪ್ಪ ಅಂತ ಕೂಗಾಡಿದ್ದಾರೆ. Nanjangudu ತಾಲೂಕಿನ ಹುಲ್ಲಹಳ್ಳಿ ಕಣೆನೂರು ಮಾರ್ಗವಾಗಿ ಎಸ್ಟಿಕೋಟೆಯ ಕಾರಾಪುರಕ್ಕೆ ತೆರಳುತ್ತಿದ್ದ ಸಾರಿಗೆ ಬಸ್ ಇದಾಗಿದೆ. ನೋಂದಣಿ ಸಂಖ್ಯೆ KA.09 F 5074 ಸಂಖ್ಯೆಯ ಬಸ್ನಲ್ಲಿ ಈ ರೀತಿಯ ವಿಚಿತ್ರ ಬರ್ತ್ಡೇಯನ್ನ ಆಚರಿಸಲಾಗಿದೆ. ದಿನನಿತ್ಯ ಸಂಜೆ 7:30ರ ವೇಳೆಗೆ Nanjangudu ತಾಲೂಕಿನ ಹುಲ್ಲಹಳ್ಳಿ ಬಸ್ ನಿಲ್ದಾಣದಿಂದ ಬಿಟ್ಟು ಕಾರಾಪುರಕ್ಕೆ ಈ ಬಸ್ ತೆರಳುತ್ತೆ. ಜೂನ್ 26 ಗುರುವಾರ ರಾತ್ರಿ 8 ಗಂಟೆಯ ವೇಳೆಯಲ್ಲಿ ಕಣೇನೂರು ಗ್ರಾಮದ ಬಳಿ ಚಲಿಸುತ್ತಿದ್ದ ಬಸ್ನಲ್ಲಿ ಕೇಕ್ ಕತ್ತರಿಸಿ ಪ್ರಯಾಣಿಕರ ಕೆಂಗಣ್ಣಿಗೆ ಚಾಲಕ ಮತ್ತು ನಿರ್ವಾಹಕ ಗುರಿಯಾಗಿದ್ದಾರೆ. ಬರ್ತ್ಡೇ ಆಚರಿಸಲು ಈ ಜನರಿಗೆ ಚಲಿಸುವ ಬಸ್ ಬೇಕಿತ್ತ? ಹಲವು ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕರೆದೊಯ್ಯುವ ಜವಾಬ್ದಾರಿ ಈ ಇಬ್ಬರದು. ಆದ್ರೆ ಇವರೇ ಬಸ್ನಲ್ಲಿ ಬೆರಳೆಣಿಕೆಯ ಫ್ಯಾನ್ಸ್ಗಳ ಹುಡುಗಾಟಕ್ಕೆ ಸ್ಪಂದಿಸಿರುವುದು ಎಷ್ಟು ಸರಿ? ಈ ಸಂಭ್ರಮದಲ್ಲಿ ಏನಾದರೂ ಅನಾಹುತ ನಡೆದಿದ್ದರೆ ಯಾರು ಹೊಣೆ? ಸಾರಿಗೆ ಸಚಿವರೇ, ಇಂತಹ ಸಿಬ್ಬಂದಿಗಳಿಗೆ ನಿಮ್ಮ ಸಲಹೆ ಏನು? ನಿರ್ವಾಹಕ ಮತ್ತು ಚಾಲಕನ ವಿರುದ್ಧ ಕ್ರಮ ಯಾವಾಗ ಎಂಬುದು ಪ್ರಯಾಣಿಕರು ಮತ್ತು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ನಾವು ಬಸ್ ಕರೆಕ್ಟಾಗಿ ಹೋಯ್ತಾ ಇದೀಯಾ?